ತೊಂದರೆನೆ ಜನಕ್ಲೆಗ್, ಕಡ್ಡ ಗಡಪನಕ್ಲೆ ತೊಂದರೆ, ಮಾತೆಗಳ ತೊಂದರೆನೆ. ತುಯರೆ ಬೊರ್ಲಾತೆ, ತುಯರೆ ಒಂಜಿ ಪೊರ್ಲುಂಡು, ಬೊಕ್ಕ ಜನಕ್ಲೆಗ್ ಉಪಕಾರದ ಆಲೋಚನೆ.
ಹಾಂ, ಟೂ ವೀಲರ್ನವರು ಜಾಸ್ತಿಯಾಗಿ ರಾಂಗ್ ಸೈಡಿಂದಲೇ ಹೋಗ್ತಾರೆ, ಸರ್ಕಲ್ ಹೊಡೆಯೋದಿಲ್ಲ ಯಾರು ಸಹ. ಮತ್ತು ಆಕ್ಸಿಡೆಂಟ್ ಸಂಭವ ಜಾಸ್ತಿ ಆಗಿದೆ ಟೂ ವೀಲರ್ದೇ.
ಇಲ್ಲ, ಅದು ಕೆಲವರು ಜನರು ಎಲ್ಲ ಹೇಳ್ತಾರೆ. ಅಂದರೆ ಈ ಸ ಈ ಸೈಡಲ್ಲಿ ತುಂಬ ಅಗಲ ಆಗಿದೆ, ಆ ಸೈಡಲ್ಲಿ ಸ್ವಲ್ಪ ಕೆಲಸ ಬಾಕಿ ಇದೆ. ಕೆಲವು ಕಟ್ಟಡಗಳೆಲ್ಲ ಹಿಂದೆ ಹೋಗಲಿಕ್ಕೆ ಉಂಟು, ಮತ್ತು ಚರಂಡಿಯ ಕೆಲಸ ಬಾಕಿ ಇದೆ. ಅದೆಲ್ಲ ಆಗುವಾಗ ಇದು ಮತ್ತು ಒಳ್ಳೆಯ ಒಂದು ಸರ್ಕಲ್ ಆಗಿ ಇದಾಗ್ತದೆ.
ಮತ್ತು ಇಲ್ಲಿ ಸರ್ಕಲ್ ಆಗಿದೆ ಒಳ್ಳೆಯದೇ, ಖುಷಿ. ಆದರೆ ತುಂಬ ಆಕ್ಸಿಡೆಂಟ್ ಆಯ್ತು ಇಲ್ಲಿ.
ಅಂದ್ರೆ ಎದುರುಗಡೆಯಿಂದ ಟರ್ನ್ ಆಗಿ ಬರುವಾಗೆಲ್ಲ ಕಾಣುದಿಲ್ಲ, ಆಕ್ಸಿಡೆಂಟ್ ಆಗುವಂತ ಸಂದರ್ಭ ಸ್ವಲ್ಪ ಜಾಸ್ತಿ ಉಂಟು.
ಇಕ್ಕಟ್ಟು ಏನು, ಯಾಕಂದ್ರೆ ಸರ್ಕಲ್ ಒಳ್ಳೆದಾಗಿದೆ ಅಲ್ಲ ಈಗ ನೋಡಿ, ಮೇಯ್ನ್ ಹಂಪನಕಟ್ಟೆ ಸರ್ಕಲಲ್ಲಿ ಒಂದು ಉಂಟು ವಾಲ್ ಕ್ಲಾಕ್. ಈಗ ಇದು ನೆಕ್ಸ್ಟ್ ಇದು ಮ್ಯಾಂಗ್ಳೂರಲ್ಲಿ ಒಳ್ಳೇದಲ್ಲ ಇದು.
ಆ ಟರ್ನಿಂಗ್ ಬರೋ ತೊಂದರೆ, ಈ ಮೇಟ್ ಬತ್ತಿನ ಗಾಡಿ ಟರ್ನ್ ಮಲ್ಪೆರೆ ಆಪುಜಿ ಅಲ್ಪ. ಈ ಮೇಟ್ ಪೋಪುನ ಗಾಡಿ ಉಂಡತೆ, ಈ ಮೇಟ್ ಬತ್ತಿನ ಗಾಡಿ ತುಲೆ ಅಲ್ಪ ಬ್ಲಾಕ್ ಫುಲ್ ತೊಂದರೆನೆ ಜನಕ್ಲೆಗ್, ಕಡ್ಡ ಗಡಪನಕ್ಲೆ ತೊಂದರೆ, ಮಾತೆಗಳ ತೊಂದರೆನೆ. ತುಯರೆ ಬೊರ್ಲಾತೆ, ತುಯರೆ ಒಂಜಿ ಪೊರ್ಲುಂಡು, ಬೊಕ್ಕ ಜನಕ್ಲೆಗ್ ಉಪಕಾರದ ಆಲೋಚನೆ. ಪೊರ್ಲು ಮಾತ್ರ ಮಾತ್ರ ಮಲ್ತೇರ ಆತೆ. ಅವೇ ಪನ್ಪುನಿ ಸರ್ಕಾರ ನೆಕ್ ಪೂರ ಎಂಚ ಪರ್ಮಿಷನ್ ಕೊರ್ಪುನಿ, ಈತ್ ಇಕ್ಕಟ್ಟು ಜಾಗೆಡ್ ನೆಕ್ ಸರ್ಕಲ್ ಕೊರ್ಪೇರು ಎಂಚಿನೆಕ್ಕಂದು ಗೊತ್ತಾಪುಜಿ. ಮೂಲು ಜನಸಂಖ್ಯೆಡ್ ಒಂಜಿ ಪಾರ್ಕಿಂಗ್ ವ್ಯವಸ್ಥೆ ಇಜ್ಜಿ, ಜನಕ್ಲೆಗ್ ಪಾದಚಾರನಕ್ಲೆ ನಡಪುನ ವ್ಯವಸ್ಥೆ ಇಜ್ಜಿ. ಅವು ಪೂರ ಇಡೆಟ್ ನೆಟ್ ಸರ್ಕಲ್ ಮಲ್ಪೇರು. ಒಂಜಿ ಟರ್ನಾನ ಆ ಮೇಟ್ ಗಾಡಿ ಬನ್ನ ಗೊತ್ತಾಪುಜಿ, ತುಲೆ ಈ ಮೇತಕ್ಲೆ ಆ ಮೇಟ್ ಬನ್ನ ಗಾಡಿ ಗೊತ್ತಾಪುಜಿ. ಈ ಗಾಡಿ ಮುಲ್ಪ ಕಟ್ಟ ಅಲ್ಪ ಕಟ್ ಮಲ್ಪ ತುಲೆ ಇಂಚ ಬನ್ನ ಗಾಡಿ ಗೊತ್ತಾಪುಜಿ. ತೊಂದರೆ ನೆಂದೆಟ್ ಸಾರ್ವಜನಿಕರಿಗೆ ತೊಂದರೆ, ಮಸ್ತ್ ತೊಂದರೆ.
ತೊಂದರೆ
ಒಂಜಿ ತೂದು ಮಲ್ತಿನ ಅತ್ತವು ಒಂದು ಖಾಲಿ ಏರ್ನಲ ಪುದರ್ಗೋಸ್ಕರನೇ ಮಲ್ತೀನಿ ಪನೊಲಿ.
ಪ್ರಯೋಜನ ಇದ್ದರೆ ಇದೆ ಅನ್ನೋರಿಗೆ ಇದೆ, ಇಲ್ಲ ಅನ್ನೋರಿಗೆ ಇಲ್ಲ ಅಷ್ಟೇ.
ಯಾವ ರೀತಿ ಅಂದ್ರೆ ಸರ್?
ಯಾವ ರೀತಿ ಅಂದರೆ ಇದು ಬೇಕೇ ಬೇಕಲ್ವ, ಈಗ ಸರ್ಕಲಲ್ಲ ಇದು, ನಮ್ಮ ಮೂರು ಕಡೆ ಸರ್ಕಲ್ ಇರೋದ್ರಿಂದ ಬೇಕೇ ಬೇಕಲ್ವ, ಬೇಡ ಅಂತ ಹೇಳಲಿಕ್ಕೆ ಆಗೋದಲ್ಲ. ಯಾಕಂದರೆ ನಾಲ್ಕು ಕಡೆ ಗಾಡಿ ಬರ್ತದೆ, ಏಕದಮ್ ಈಗ ಸರ್ಕಲ್ ಇಲ್ಲದೆ ಹೋದರೆ ಈಗ ಏಕದಮ್ ಆ ಕಡೆ ಈ ಕಡೆ ನುಗ್ಗೋರಿಗೆ ತೊಂದರೆ ಆಗೋದಲ್ವ. ವ್ಯವಸ್ಥೆ ಅಂದರೆ ಇಲ್ಲಿ ರೋಡಿನ ಅಗಲ ಕಡಿಮೆ ಆಗಿದೆ, ಮೇನ್ ಮೇನಾಗಿ ರೋಡಿನ ಅಗಲ ಕಡಿಮೆ ಆಗಿದೆ.
ಅಂದ್ರೆ ಇಲ್ಲಿ ಅಲ್ಲಿ
ಸರ್ಕಲ್ ಅಂದಮೇಲೆ ಒಂದು ಅಲ್ಲಿಂದ ಒಂದು ನಾ ಅರವತ್ತು ಎಪ್ಪತ್ತು ಮೀಟರ್ ದೂರ ರೋಡ್ ಇರಬೇಕು. ಅದೇನಾಗಿದೆ, ಆ ಕಡೆ ಸರ್ಕಲ್ ಭಾಳ ಕಡಿಮೆ ಆಗಿದೆ, ಈ ಕಡೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಇದೆ. ಇನ್ನು ಸ್ವಲ್ಪ ರೋಡ್ ಆ ಕಡೆ ಜಾಸ್ತಿ ಇದ್ದಿದ್ದರೆ ಇನ್ನು ಸ್ವಲ್ಪ ಚೆನ್ನಾಗಿ ಕಾಣ್ತಿತ್ತು ಅಷ್ಟೇ.
ಸರ್ಕಾರ ಇರಲಿ, ರೋಡೆಲ್ಲ ರೋಡನ್ನು ಸರಿ ಮಾಡಿಸ್ಬೇಕಂತ ಹೇಳಿ
ರೋಡ್ ಅಗಲ, ಇನ್ನೂ ರೋಡ್ ಅಗಲ. ಬೇರೆ ನಾಟಕ ಇಲ್ಲಿ ಇಲ್ಲಿನ ಒಂದು ಮೂರು ಮೆಡಿಕಲ್ ಕಾಲೇಜ್ ಇದೆ ಇಲ್ಲಿ ಇರೋದ್ರಿಂದ ಇಲ್ಲಿನ ಜನಸಂಖ್ಯೆ ಜಾಸ್ತಿ ಇದೆ, ಮತ್ತು ಇಲ್ಲಿ ಶಾಪಿಂಗ್ ಬರುವಂಥವರು ಜಾಸ್ತಿ ಇದ್ದಾರೆ. ಆ ಕಡೆ ವೆಹಿಕಲ್ ಇಟ್ಟಾಗ ರೋಡ್ ಸಣ್ಣ ಆಗುತ್ತೆ, ರೋಡ್ ಇನ್ನು ಅಗಲ ಆಗಬೇಕು.
ಅಗಲ ಮಾಡ್ಬೇಕಂತ
ಅಗಲ ಆದರೆ ಸರ್ಕಲಿನ ವ್ಯವಸ್ಥೆ ಭಾಳ ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗಿ.
ಪ್ರಯೋಜನ ಅಂತ ಪ್ರಯೋಗ ಅಂತಲ್ಲ, ಒಂದು ಒಬ್ಬರವರ ಅನಿಸಿಕೆ ಪ್ರಕಾರವಾಗಿ ಒಂದೊಂದು ಟ ಸರ್ಕಲ್ ಮಾಡಿಕೊಡ್ತಾರೆ, ಅದು ಅದನ್ನು ನಾವು ಅಕ್ಸೆಪ್ಟ್ ಮಾಡಲೇಬೇಕು, ಬೇಡ ಅನ್ನೋಕೆ ಆಗೋದಿಲ್ಲ.
ಸರ್ಕಲ್ ಒಳ್ಳೆಯದಾಗಿದೆ, ಆದರೆ ಸರ್ಕಲ್ ಸ್ವಲ್ಪ ದೊಡ್ಡದಾಗಿದೆ, ಆಕ್ಸಿಡೆಂಟ್ ಆಗುವಾಗ ಸ್ವಲ್ಪ ಸಂಭವ ಜಾಸ್ತಿ ಆಗಿದೆ, ತುಂಬ ಆಗಿದೆ ಸರ್ಕಲ್ನಲ್ಲಿ. ಸರ್ಕಲ್ನಲ್ಲಿ ಈಗ ಹೀಗೆ ಹೋಗ್ತಾರೆ, ಈಗ ಹೋಗೋದಿಲ್ಲ, ಹೀಗೇನೆ ಹೋಗ್ತಾರೆ ಅವರು. ಹೋಗುವವರು ಎಲ್ಲ ಹಾಗೇನೆ ಹೋಗ್ತಾ ಇರ್ತಾರೆ. ಹಾಂ, ಟೂ ವೀಲರ್ನವರು ಜಾಸ್ತಿಯಾಗಿ ರಾಂಗ್ ಸೈಡಿಂದಲೇ ಹೋಗ್ತಾರೆ, ಸರ್ಕಲ್ ಹೊಡೆಯೋದಿಲ್ಲ ಯಾರು ಸಹ. ಮತ್ತು ಆಕ್ಸಿಡೆಂಟ್ ಸಂಭವ ಜಾಸ್ತಿ ಆಗಿದೆ ಟೂ ವೀಲರ್ದೇ. ಹಾಂ, ಲಾಂಗ್ ಗಾಡಿ ಸಹ ಕಟ್ ಆಗೋದಿಲ್ಲ. ಈಚೆ ಕಡೆಯಿಂದ ಹೋದದ್ದು ಗಾಡಿ ಹೀಗೆ ಟರ್ನ್ ಮಾಡಿ ಆಚೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅವರು ಹೀಗೇನೆ ಹೋಗ್ಬೇಕಾಗ್ತದೆ. ಸರ್ಕಲ್ ದೊಡ್ಡದಾದ್ರೂ ಪರವಾಗಿಲ್ಲ, ಆದರೆ ಆ ಸೈಡ್ ಈ ಸೈಡ್ ಎಲ್ಲ ಬಿಟ್ಟು ಕೊಟ್ಟರೆ ಆಗ್ಬೋದು, ಇಲ್ಲದಿದ್ದರೆ ಪ್ರಾಬ್ಲಮ್ಮೇ, ಇನ್ನೂ ಸಹ ಪ್ರಾಬ್ಲಮ್ಮೇ.
ಸರ್ಕಲ್ನ ವಿಷಯ ಹೇಳುವುದಾದರೆ, ಎಷ್ಟೋ ವರ್ಷಗಳ ಮುಂಚೆ ನಮ್ಮ ಶಾಸಕರಾದ ಯು ಟಿ ಖಾದರ್ ಅವರು ಈ ಪರಿಸರವನ್ನು ಅತ್ಯುತ್ತಮವಾಗಿ ಒಂದು ಸುಂದರವಾದ ಪ್ರದೇಶವನ್ನು ಮಾಡಲಿಕ್ಕೆ ಅವರು ಬಯಸ್ತಿದ್ರು. ಹಾಗಾಗಿ ರೋಡ್ ಅಗಲೀಕರಣ ಮಾಡಿ ಮತ್ತು ಅತ್ಯಂತ ಎಲ್ಲ ಕಾಲೇಜುಗಳಲ್ಲಿರುವ ವಿದ್ಯಾರ್ಥಿಗಳು ಸೇರುವಂಥ ಒಂದು ಪ್ರದೇಶ. ಹಾಗಾಗಿ ಇಲ್ಲಿ ಒಂದು ಸರ್ಕಲ್ ಬೇಕಂತ ಆವತ್ತೇ ಹೇಳಿದರು ನಾವು ಕೇಳಿ ಬಯಸಿ ಹೇಳುವಾಗ. ಸುಂದರವಾದ ಒಂದು ಸರ್ಕಲ್ ಮಾಡಿದ್ದಾರೆ, ಎಲ್ಲರಿಗೂ, ಈ ಗ್ರಾಮದವರಿಗೂ ಮತ್ತು ಎಲ್ಲರಿಗೂ ಇದೊಂದು ಸಂತೋಷದ ವಿಷಯ. ಇಲ್ಲ, ಅದು ಕೆಲವರು ಜನರು ಎಲ್ಲ ಹೇಳ್ತಾರೆ, ಅಂದರೆ ಈ ಸ ಈ ಸೈಡಲ್ಲಿ ತುಂಬ ಅಗಲ ಆಗಿದೆ, ಆ ಸೈಡಲ್ಲಿ ಸ್ವಲ್ಪ ಕೆಲಸ ಬಾಕಿ ಇದೆ, ಕೆಲವು ಕಟ್ಟಡಗಳೆಲ್ಲ ಹಿಂದೆ ಹೋಗಲಿಕ್ಕೆ ಉಂಟು, ಮತ್ತು ಚರಂಡಿಯ ಕೆಲಸ ಬಾಕಿ ಇದೆ. ಅದೆಲ್ಲ ಆಗುವಾಗ ಇದು ಮತ್ತು ಒಳ್ಳೆಯ ಒಂದು ಸರ್ಕಲ್ ಆಗಿ ಇದಾಗ್ತದೆ. ಮತ್ತು ಇದು ಇದರ ಇಂಜಿನಿಯರ್ಸ್ ಪ್ಲ್ಯಾನಲ್ಲಿ ಮಾಡಿದ ಮಾಡಿದಂಥದ್ದು. ಇಂಜಿನಿಯರ್ ಹತ್ರ ನಾವು ಹೇಳಿದಾಗ ಅವರು ಹೇಳಿದರು ಅದು ಒಂಬತ್ತು ಮೀಟರ್ಗಿಂತ ಕಡಿಮೆ ಆದರೆ ಅದರ ಶೇಪ್ ಇರುವುದಿಲ್ಲ. ಹಾಗಾಗಿ ಒಂಬತ್ತು ಮೀಟರ್ ಅಗಲ ಮಾಡಿ ಒಂದು ಸುಂದರವಾದ ಒಂದು ಕ್ಲಾಕ್ ಟವರನ್ನು ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನಾನು ಎಲ್ಲರನ್ನು ನಾನು ಕೃತಜ್ಞತೆ ಸಲ್ಲಿಸ್ತೇನೆ, ಕಣಚೂರು ಸಂಸ್ಥೆಗೂ ಮತ್ತು ನಮ್ಮ ಶಾಸಕರಾದ ಈಗಿನ ಸ್ಪೀಕರ್ ಆದ ಯು ಟಿ ಖಾದರ್ ಅವರನ್ನು ನಾನು ಅಭಿನಂದಿಸ್ತೇನೆ. ಜನರು ತುಂಬ ಹೇಳ್ತಾರೆ, ಜನರ ಟೀಕೆ ಟಿಪ್ಪಣಿ ಇದ್ದದ್ದಂತಲ್ಲ. ಯಾವುದೇ ಒಂದು ಒಳ್ಳೆಯ ಕೆಲಸ ಮಾಡುವಾಗ ಅದರಲ್ಲಿ ಒಂದು ಶೇಕಡ ನಲ್ವತ್ತು ಪರ್ಸೆಂಟ್ ಅದರಲ್ಲಿ ಟೀಕೆ ಇರ್ತದೆ. ಅದನ್ನು ನೋಡಿದರೆ ನಮಗೆ ಇಲ್ಲಿ ಅಭಿವೃದ್ಧಿ ಪಡಿಸಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ನಮ್ಮ ಒಂದು Deralakatte ಪ್ರದೇಶ ಒಂದು ಉತ್ತಮವಾದ ಸುಂದರವಾದ ಪ್ರದೇಶವಾಗಿ ಮಾರ್ಪಾಟು ಹೊಂದಿದೆ. ಇನ್ನೂ ಸಹ ಬೆಳವಣಿಗೆ ಆಗ್ತಾ ಉಂಟು. ನಮ್ಮ ಸ್ಪೀಕರ್ ಅವರು ಮಾಡ್ತಾರೆ ಅಂತ ಭರವಸೆ ಕೊಟ್ಟಿದ್ದಾರೆ.
ನಮ್ಮ ಹೆಸರು ಜಮ್ಶೀರ್ ಅಂತ, ರಿಕ್ಷಾ ರಿಕ್ಷಾ ಆಟೋ ಚಾಲಕ, ಡ್ರೈವರು. ಮತ್ತು ಇಲ್ಲಿ ಸರ್ಕಲ್ ಆಗಿದೆ ಒಳ್ಳೆಯದೇ, ಖುಷಿ. ಆದರೆ ತುಂಬ ಆ್ಯಕ್ಸಿಡೆಂಟ್ ಆಯ್ತು ಇಲ್ಲಿ, ತುಂಬ ಆ್ಯಕ್ಸಿಡೆಂಟ್ ಆಯ್ತು ಇಲ್ಲಿ Deralakatte ಯಲ್ಲಿ ನಮ್ಮ ಸರ್ಕಲ್ ಹತ್ರ. ಅದೇನೆಂದರೆ ಇಲ್ಲಿ ನಾಲ್ಕು ನಾಲ್ಕು ಅಂಶ ಬಂದರೆ ಸ್ವಲ್ಪ ಕಂಟ್ರೋಲ್ ಆಗ್ತದೆ, ಆ್ಯಕ್ಸಿಡೆಂಟ್ ಆಗೋದೆಲ್ಲ ಸ್ವಲ್ಪ ಒಳ್ಳೆಯದಾಗ್ತದೆ. ಹೋಗೋರು ಬರೋರಿಗೆಲ್ಲ ಸ್ವಲ್ಪ ಕಂಟ್ರೋಲ್ ಆಗಿ ಸಿಗ್ತದೆ. ಅದರಿಂದ ನಾಲ್ಕು ಅಂಶ ಹಾಕಿದ್ರೆ ಒಳ್ಳೆಯದೇ, ಯಾರಿಗೂ ಒಂದು ತೊಂದರೆ ಆಗೋದಿಲ್ಲ.
ಸರ್, ಪ್ರಯೋಜನ ಉಂಟು, ಆದರೆ ಇದು ಅದರದ್ದು ರೌಂಡ್ ಉಂಟಲ್ಲ ಕೆಳಗಿದ್ದು, ಅದು ಸ್ವಲ್ಪ ದೊಡ್ಡದಾಯ್ತು. ಅಂದರೆ ವೆಹಿಕಲ್ ಆಚೆ ಈಚೆ ಹೋಗುವವರಿಗೆ ಬರುವವರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಉಂಟು. ಅಂದರೆ ಎದುರುಗಡೆಯಿಂದ ಟರ್ನ್ ಆಗಿ ಬರುವಾಗೆಲ್ಲ ಕಾಣುವುದಿಲ್ಲ, ಆಕ್ಸಿಡೆಂಟ್ ಆಗುವಂಥ ಸಂದರ್ಭ ಸ್ವಲ್ಪ ಜಾಸ್ತಿ ಉಂಟು ಸರ್ಕಲಿಂದ. ಅಂದರೆ ಕಾಣುವುದಿಲ್ಲ ನೋಡಿ, ಈ ದೊಡ್ಡ ಗಾಡಿ ಮತ್ತೆ ಟರ್ನ್ ಆಗಲಿಕ್ಕೆ ಸಹ ಸ್ವಲ್ಪ ಕಷ್ಟ ಆಗ್ತದೆ. ಮತ್ತೆ ಇದರಿಂದ ಪ್ರ ಉಪದ್ರ ಅಂತ ಏನಿಲ್ಲ, ಪಬ್ಲಿಕ್ ಏನು ತೊಂದರೆ ಇಲ್ಲ. ಆಕ್ಸಿಡೆಂಟ್ ಆದರೆ ತೊಂದರೆ ಆಗ್ತದೆ, ಅದರದ್ದು ಹೌದು, ಅದೊಂದು ಪ್ರಾಬ್ಲಮ್ ಅದರಲ್ಲಿ, ಮತ್ತೇನು ಪ್ರಾಬ್ಲಮ್ ಇಲ್ಲ. ಟರ್ನ್ ಆಗಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅಲ್ಲಿ, ಇದು ನಿಮ್ಮದು ದೊಡ್ಡ ವೆಹಿಕಲ್ ಉಂಟಲ್ಲ, ಅದೆಲ್ಲ ಸ್ವಲ್ಪ ಟರ್ನ್ ಆಗ್ಲಿಕ್ಕೆ ಕಷ್ಟ ಆಗ್ತದೆ.
ಸರ್ಕಲ್ ಒಳ್ಳೆದಾಗಿದೆ ಅಲ್ಲ ಈಗ, ಎಲ್ಲರಿಗೆ ಪ್ರಯೋಜನ ಉಂಟಲ್ಲ. ಬರುವಾಗ ಹೋಗುವಾಗ ಟೈಮ್ ನೋಡ್ಬೋದು, ಟೈಮ್ ನೋಡ್ಬೋದು. ಒಂದು ಒಂದು ಟೈಮಿಗೆ ಎಲ್ಲದರಲ್ಲಿ ಬರ್ತದೆ. ಆದ್ದರಿಂದ ಈಗ ಊರಿಗೆ ಚಂದ ಅಲ್ಲ ಈಗ. ಈಗ ದೇರ್ಲ ಇದು Deralakatte ಅಲ್ಲ, Deralakatte ಜಂಕ್ಷನ್ಗೆ ಬೆಸ್ಟ್ ಇದು. ಉಳ್ಳಾಲದಿಂದ ಬರುವಾಗ ಹೋಗುವಾಗ ಉಳ್ಳಾಲದಿಂದ ಚಂದ ಚಂದ ಆಗಿದೆ. ಈ ಕಡೆ ಏನು, ಈ ಕಡೆ ಸರ್ಕಲ್ ಒಳ್ಳೆದಾಗಿದೆ ಅಲ್ಲ ಈಗ. ನೋಡಿ, ಮೇಯ್ನ್ ಹಂಪನಕಟ್ಟೆ ಸರ್ಕಲಲ್ಲಿ ಒಂದು ಉಂಟು ವಾಲ್ ಕ್ಲಾಕ್. ಈಗ ಇದು ನೆಕ್ಸ್ಟ್ ಇದು ಮ್ಯಾಂಗ್ಳೂರಲ್ಲಿ ಒಳ್ಳೇದಲ್ಲ ಇದು, ನೋಡ್ಲಿಕ್ಕೆ ಸಹ ಚಂದ. ಈಗ ಬರೋರಿಗೆ ಹೋಗೋರಿಗೆ, ಕೊಣಾಜೆ ಯೂನಿವರ್ಸಿಟಿಗೆ ಹೋಗೋರಿಗೆಲ್ಲ ನೋಡಲಿಕ್ಕೆ ಚಂದ. Deralakatte ಚಂದ ಇದು, ಎಲ್ಲ ಒಳ್ಳೇದೇ. ನಾನು ಇವತ್ತು ಬಂದು ನೋಡೋದು ಅದೇ, ನಾನು ಈಗ ನೋಡಿ, ನಿನ್ನೆ ಬಂದಿಲ್ಲ, ಅದಕ್ಕೆ ಚಂದ ಇದು.
ಬೆನಿಫಿಟ್ ಏನಂದರೆ ನಮ್ಮ ಜನರಿಗೆ ಒಂದು ಒಂದು ಸಿಟಿ ಡೆವಲಪ್ ಆದರೆ ಒಳ್ಳೆಯದಲ್ವ. ನಾವೊಂದು ಕ್ಲಾಕ್ ಟವರ್ ಅಂತಲ್ಲ, ಈಗ ಬರುವಾಗ ಜನರಿಗೆ ಒಂದು ತುಂಬ ಖುಷಿ ಕಾಣ್ತದೆ. ಎರಡನೇದಾಗಿ ಇದು ಒಂದು ಡೆವಲಪ್ ಆಗ ಆಗ ಸಿಟಿ ಅಂತ ಕಾಣ್ತದೆ. ಇಲ್ಲಾಂದರೆ ಒಂದು ಅಲ್ಲೆಲ್ಲ ಕೆಳಗಡೆ ಎಲ್ಲ ನೋಡಿ ಅಂತೆ ಏನು ಡೆವಲಪ್ ಇಲ್ಲ. Deralakatte ತುಂಬ ಫಾಸ್ಟಾಗಿ ಡೆವಲಪ್ ಆಗ್ತಾಯಿದೆ. ಅದು ಅದಕ್ಕೊಂದು ಚುಕ್ಕಾಣಿ ಅಂದರೆ ಇದು ಒಂದು ಕ್ಲಾಕ್ ಟವರ್ ತುಂಬ ಒಳ್ಳೆಯದಾಯಿತು, ತುಂಬ ಒಳ್ಳೆಯದಾಯಿತು. ಅದು ಕ್ಲಾಕ್ ಕ್ಲಾಕ್ ಟವರ್ ಅಂತಲ್ಲ, ದೊಡ್ಡ ದೊಡ್ಡ ಬಿಲ್ಡಿಂಗು ಮತ್ತು ದೊಡ್ಡ ವರ್ಕ್ಶಾಪು ಎಲ್ಲ, ದೇವಸ್ಥಾನ ಮತ್ತು ಮಸೀದಿ ಎಲ್ಲ ಒಂದು ಒಳ್ಳೆಯ ಒಂದು ಕೆಂಗಟ್ಟಾಗಿ ಇರಬಾರ್ದು, ಒಳ್ಳೆ ಡೆವಲಪ್ ಥರ ಇರಬೇಕು ಅಷ್ಟೇ. ರಸ್ತೆ ಎಲ್ಲ ಪಾರ್ಕಿಂಗ್ ಸ್ವಲ್ಪ ಕಮ್ಮಿ ಇದೆ, ಯಾಕೆಂದರೆ ಬಿಲ್ಡಿಂಗ್ ಸ್ವಲ್ಪ ಹಿಂದ್ಗಡೆ ಹೋಗಬೇಕಿತ್ತು. ಯಾಕೆಂದರೆ ಪಾರ್ಕಿಂಗ್ ರೋಡಲ್ಲೇ ಇದೆ, ಪಾರ್ಕಿಂಗ್ ಪಾರ್ಕಿಂಗ್ ರೋಡಲ್ಲೇ ಇದೆ. ಅದು ಪಾರ್ಕಿಂಗ್ ಸ್ವಲ್ಪ ಕೊಟ್ಟರೆ ಫ್ರಂಟ್ ಸ್ವಲ್ಪ ಇನ್ನೂ ಸ್ವಲ್ಪ ತೆಗೆದ್ರೆ ಒಳ್ಳೇದಿತ್ತು. ಇಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಜಾಗ ಇದೆ, ಆ ಕಡೆ ಜಾಗ ತುಂಬ ಕಮ್ಮಿ ಇದೆ. ಕಾರು ಇದೆಲ್ಲ ಇದೆಲ್ಲ ರೋಡಲ್ಲೇ ನಿಲ್ಲಿಸ್ತಾರೆ. ನಾವು ಪಬ್ಲಿಕ್ ಅವರು ಸ್ವಲ್ಪ ಸಹಕಾರ ಕೊಡಬೇಕು, ಗಾಡಿನೆಲ್ಲ ಸ್ವಲ್ಪ ಒಂದು ಸರಿಯಾಗಿಟ್ಟರೆ ಏನಾಗಲ್ಲ. ಇಲ್ಲ ಬರ್ತಾ ಅದು ನೋಡಬೇಕು ಗೊತ್ತು ಹೋಗಿ. ಇಲ್ಲಿ ಅವರಿಗೆ ಲೋಕಲ್ ಅವರಿಗೆ ಗೊತ್ತೇ ಇಲ್ಲ ರೋಡಲ್ಲಿ ಹೇಗೆ ಹೋಗಲ್ಲ, ಡ್ರೈವಿಂಗ್ ಹೇಗೆ ಮಾಡಬೇಕು, ಎಕ್ಸ್ಪ್ರೆಸ್ ವೇ ಯಾವುದು, ಮತ್ತು ಯಾವ ಸೈಡಿಂದ ತಿರುಗಿಸ್ಬೇಕು, ಹಿಂಗೆ ತಿರುಗಿಸಿ ಹೋಗ್ತಾರೆ. ಮತ್ತು ಒಂದು ರೌಂಡ್ ಅಬೌಟ್ ಅಬೌಟ್ ಅಂದರೆ ಈಗ ಸೌದಿಯಲ್ಲೆಲ್ಲ ನೋಡಿ ಅಂತೆ, ಎಷ್ಟು ದೊಡ್ಡ ಸಿಟಿ ಆದರೂ ಕೆಲವು ಒಳಗಡೆ ಎಲ್ಲ ಡಿಸೈನ್ ಥರ ಎಲ್ಲ ರೌಂಡ್ ಅಬೌಟ್ ರೌಂಡ್ ಸರ್ಕಲ್ ಆಗಿ ಹೋಗ್ತದೆ, ಒಂದು ಗಾಡಿ ಹೋಗ್ತಾ ಇರಲ್ಲ, ಯಾರು ಅಲ್ಲಿ ಟ್ರಾಫಿಕ್ ಇರಲ್ಲ. ಇಲ್ಲಿ ಹಂಗೆ ಅಲ್ಲ, ಅಲ್ಲಿಂದ ಬರ್ತಾರೆ, ಇಲ್ಲಿ ನಿಲ್ಲಿಸ್ತಾರೆ, ಅದೇ ಪ್ರಾಬ್ಲಮ್ ಆಗ್ತದೆ, ಬೇರೆ ಏನಿಲ್ಲ.
ಸರ್ಕಲ್ನ ವಿಷಯ ಹೇಳಲಿಕ್ಕೆ ಏನಿಲ್ಲ, ಆದರೂ ತುಂಬ ಆಕ್ಸಿಡೆಂಟ್ ಆಗಿ ಆಗ್ತದೆ ಇಲ್ಲಿ. ತುಂಬ ಅಂದರೆ ತುಂಬ, ಇದಕ್ಕಿಂತ ಸರ್ಕಲ್ ಆದ ಮೇಲೆ ತುಂಬ ಆಕ್ಸಿಡೆಂಟ್ ಆಯ್ತು ಇಲ್ಲಿ. ನಾವೇ ಇಲ್ಲಿಂದ ಕೊಂಡೋಗ್ತಿದ್ದೇವೆ, ಹಾಸ್ಪಿಟಲ್ ಎಲ್ಲ ಕೊಂಡೋಗೋದು ನಾವೇ. ಆದರೂ ತುಂಬ ದೊಡ್ಡದಾಯಿತು ಸರ್ಕಲ್ ಇಲ್ಲಿ. ಇಲ್ಲಿ ರಸ್ತೆ ತುಂಬ ಚಿಕ್ಕದಾಗಿದೆ, ತುಂಬ ಚಿಕ್ಕದು. ಅಂದರೆ ಎಲ್ಲ ಗಾಡಿಯೆಲ್ಲ ಇಲ್ಲೇ ಪಾರ್ಕ್ ಮಾಡ್ತಾರೆ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಅದರಿಂದ ತುಂಬ ಕಷ್ಟ ಆಗ್ತದೆ ಜನರಿಗೆ ಓಡಾಡಲಿಕ್ಕೆ, ತುಂಬ ಕಷ್ಟ ಆಗ್ತದೆ ಈಗ ಈ ಸರ್ಕಲ್ ಇದನ್ನು. ಸರ್ಕಲ್ ಆಗಿದ್ದು ಒಳ್ಳೆ ವಿಷಯ Deralakatte ಯಲ್ಲಿ. ಆದರೂ ನಮಗೆ ಇಲ್ಲಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತದೆ, ದಿನದಿಂದ ದಿನಕ್ಕೆ ಹೆಚ್ಚು ಆಕ್ಸಿಡೆಂಟ್ಗಳು ಆಗ್ತಾ ಇತ್ತು. ಅದಕ್ಕೆ ಏನಾದರೂ ಪರಿಹಾರ ನಮಗೆ ನೋಡಬೇಕಷ್ಟೇ, ಇನ್ನು ಮುಂದೆ ಏನು ಎಲ್ಲ ಆಗ್ತದೆ ಅಂತ ಅದಕ್ಕೆ ನೋಡಬೇಕಷ್ಟೇ. ಇದರಿಂದ ನಮಗೆ ಸುತ್ತುವರುವಾಗ ಆಚೆಯಿಂದ ಬರುವ ಗಾಡಿಗಳು ಬೇರೆಯವರಿಗೆ ಕಾಣುವುದಿಲ್ಲ, ಕಾಣುವುದಿಲ್ಲ. ಈಚೆ ಈ ಕಡೆಯಿಂದ ಟರ್ನ್ ಮಾಡುವಾಗ ಆಚೆಯಿಂದ ಕಾಣುವುದಿಲ್ಲ. ಮತ್ತು ಎಲ್ಲ ರಾಂಗ್ ಸೈಡಲ್ಲಿ ಹೋಗ್ತಾರೆ ಇಲ್ಲಿಂದ. ಸರ್ಕಲ್ ಅಂತ ಯಾರು ಹೊಡೆಯೋದಿಲ್ಲ, ಎಲ್ಲ ಎಷ್ಟು ಎಲ್ಲಿದೆ ಅರ್ಥ ಆಗೋದಿಲ್ಲ ಯಾರಿಗೆ, ಜನರಿಗೆ. ಅದಕ್ಕೆ ತುಂಬ ಕಷ್ಟ ಅಂದರೆ ಅದೇ ಆಕ್ಸಿಡೆಂಟ್ ಇದ್ದು ಒಂದು ಕಾರಣ ಮಾತ್ರ, ಮತ್ತೆ ಎಲ್ಲ ಏನು ಪರವಾಗಿಲ್ಲ, ಒಳ್ಳೆಯದಾಗಿದೆ ಮಾಡಿದ್ದು, ಒಳ್ಳೆಯ ವಿಷಯನೇ. ಅದು ತುಂಬ ದೊಡ್ಡದಾಯಿತು ಅಂತ ಅಷ್ಟೇ. ಈಗ ಸಾಧಾರಣ ನಾವು ಚಿಕ್ಕ ಮನೆ ಕಟ್ಟುವಾಗಲೇ ನಮಗೆ ಈಗ ಮೂಡದ ಅಧಿಕಾರಿಯವರು ಒಂದು ವಾಹನ ಸುತ್ತುವರಿಸುವಷ್ಟು ಜಾಗವನ್ನು ಬಿಡ್ತಾರೆ, ಬಿಡಲೇಬೇಕು, ಇಲ್ಲದ್ರೆ ಅವರು ಪರ್ಮಿಷನ್ ಕೊಡೋದಿಲ್ಲ. ಆದರೆ ಈ ಪಬ್ಲಿಕ್ ರಸ್ತೆಯಲ್ಲಿ ಇಷ್ಟು ದೊಡ್ಡ ಸರ್ಕಲ್ ಮಾಡಲಿಕ್ಕೆ ಹೇಗೆ ಅನುಮತಿ ಕೊಟ್ಟಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಅದನ್ನು ಮೇಲಾಧಿಕಾರಿಯವರು ವಿಚಾರಿಸಿ ಮಾಡಬೇಕಷ್ಟೇ.